ನಮಸ್ಕಾರ, ನೀವು ನೋಡ್ತಿದ್ದೀರಾ Kannada Nadu news. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಇಂದು ಮೂರನೇ ಬಾರಿಗೆ ಮೋದಿ ಪ್ರಮಾಣ ವಚನ ಸ್ವೀಕಾರ ಸಮಾರಂಭಕ್ಕೆ ಸಾಕ್ಷಿಯಾಗಲಿದೆ ವಿದೇಶಿ ಗಣ್ಯರ ದಂಡು. ಅರ್ಧಕ್ಕೆ ನಿಂತ ಮೇಲ್ಸೇತುವೆ ಕಾಮಗಾರಿ, ನಮ್ಮ ಸಂಕಷ್ಟ ಕೇಳೋರು ಯಾರು ಎಂದ ಸಾರ್ವಜನಿಕರು. ಭಾರತೀಯ ಮೂಲದ ಸುನಿತಾ ವಿಲಿಯಮ್ಸ್ ಗಗನಯಾನ ಮೂರನೇ ಬಾರಿಗೆ ಯಶಸ್ವಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ಪ್ರವೇಶ. ಲೋಕಸಭಾ ಚುನಾವಣಾ ಫಲಿತಾಂಶ ಹೊರಬಿದ್ದಾಗಿನಿಂದಲೂ ಎಲ್ಲರ ಚಿತ್ತ ದೆಹಲಿಯೆಡೆಗೆ ತಿರುಗಿದ್ದು, ಇಂದು ನಡೆಯಲಿರುವ ಪ್ರಮಾಣ ವಚನ ಸ್ವೀಕಾರ ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ನಾಯಕರಲ್ಲದೆ ವಿದೇಶಿ ನಾಯಕರು ಸಹ ಪಾಲ್ಗೊಳ್ಳಲಿದ್ದಾರೆ.
2014 ಮತ್ತು 2019ರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಬಹುಮತ ಸಿಕ್ಕಿತ್ತು. ಆದರೆ ಈ ಸಲ ಕೇವಲ 240 ಸೀಟುಗಳನ್ನು ಮಾತ್ರ ಗೆದ್ದುಕೊಂಡಿದ್ದ ಬಿಜೆಪಿ ಮೈತ್ರಿ ಪಕ್ಷಗಳ ಸಹಕಾರದೊಂದಿಗೆ ಸರ್ಕಾರ ರಚಿಸಲು ಮುಂದಾಗಿದೆ. ಈ ಹಿನ್ನೆಲೆ ಮೋದಿ ಇಂದು ಪ್ರಮಾಣ ವಚನ ಸ್ವೀಕರಿಸಲಿದ್ದು, ಸಮಾರಂಭಕ್ಕೆ ವಿದೇಶಿ ಗಣ್ಯರು ಸಾಕ್ಷಿಯಾಗಲಿದ್ದಾರೆ. ಮಾಲ್ಡೀವ್ಸ್ ಅಧ್ಯಕ್ಷ ಮೊಹಮ್ಮದ್ ಮಯಿಜಾ, ಬಾಂಗ್ಲಾದೇಶದ ಪ್ರಧಾನಿ ಶೇಖ್ ಹಸೀನಾ ಮತ್ತು ನೆರೆಯ 7 ದೇಶಗಳ ನಾಯಕರು ಸೇರಿ ಹಲವಾರು ನಾಯಕರು ಭಾಗವಹಿಸಲಿದ್ದಾರೆ. ಬಿಜೆಪಿಯಲ್ಲಿ ಅಮಿತ್ ಶಾ, ನಿತಿನ್ ಗಡ್ಕರಿ, ಪ್ರಹ್ಲಾದ್ ಜೋಶಿ, ರಾಜನಾಥ್ ಸಿಂಗ್, ಎಸ್ ಜಯಶಂಕರ್ ಮತ್ತಿತರರು ಕ್ಯಾಬಿನೆಟ್ನಲ್ಲಿ ಮುಂದುವರಿಯಲಿದ್ದಾರೆ ಎಂದು ತಿಳಿದುಬಂದಿದ್ದು, ರಾಷ್ಟ್ರಪತಿ ದ್ರೌಪದಿ ಮುರ್ಮು ಪ್ರಮಾಣ ವಚನ ಬೋಧಿಸಲಿದ್ದಾರೆ.
Ballari ನಗರದ ಎರಡನೇ ರೈಲ್ವೆ ಗೇಟ್ ಬಳಿಯ ಮೇಲ್ಸೇತುವೆ ಕಾಮಗಾರಿ ಹಲವು ವರ್ಷಗಳಿಂದ ಅಪೂರ್ಣವಾಗಿ ನಿಂತಿದ್ದು, ಸಾರ್ವಜನಿಕರಿಗೆ ಸಾಕಷ್ಟು ಸಂಕಷ್ಟ ತಂದೊಡ್ಡಿದೆ.
ನಗರದ ಎರಡನೇ ರೈಲ್ವೆ ಗೇಟ್ ಬಳಿ ಮೇಲ್ಸೇತುವೆ ಕಾಮಗಾರಿಗೆ ಸುಮಾರು 10 ವರ್ಷದ ಹಿಂದೆಯೇ ಚಾಲನೆ ನೀಡಲಾಗಿತ್ತು. ಆದರೆ ಈವರೆಗೂ ಕಾಮಗಾರಿ ಅಪೂರ್ಣವಾಗಿಯೇ ಉಳಿದಿದೆ. ಗೇಟ್ನ ಸುತ್ತಮುತ್ತಲೂ ಶಾಲಾ ಕಾಲೇಜು, ಹೆರಿಗೆ ಆಸ್ಪತ್ರೆಗಳಿದ್ದು, ರೈಲು ಬಂದಾಗ 20ಕ್ಕೂ ಹೆಚ್ಚಿನ ನಿಮಿಷಗಳವರೆಗೂ ಕಾಯಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದರಿಂದ ಸಾರ್ವಜನಿಕರು ಸಾಕಷ್ಟು ಸಮಸ್ಯೆ ಎದುರಿಸುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಆಟೋದಲ್ಲೇ ಹೆರಿಗೆಯಾದ ಮತ್ತು ಆಂಬ್ಯುಲೆನ್ಸ್ ರಸ್ತೆಯಲ್ಲೇ ಸಿಕ್ಕಿ ಹಾಕಿಕೊಂಡು ರೋಗಿಗಳು ಪರದಾಡಿದ ಘಟನೆಗಳನ್ನು ಸಹ ಕಾಣಬಹುದಾಗಿದೆ. ಹೀಗಾಗಿ ಈ ಭಾಗದ ಮೇಲ್ಸೇತುವೆ ಕಾಮಗಾರಿಯನ್ನ ಶೀಘ್ರವಾಗಿ ಪೂರ್ಣಗೊಳಿಸಬೇಕೆಂದು ಸಾರ್ವಜನಿಕರು ಆಗ್ರಹಿಸುತ್ತಿದ್ದಾರೆ.
ಈ ರಸ್ತೆ ಇನ್ನೊಂದು ಗೇಟ್ ಇದೆಯಲ್ಲ, ಅಲ್ಲಿ ಮಾಡ್ತಂತ ಹೇಳಿತ್ತ ಅವರೆಲ್ಲ ಶ್ರೀರಾಮುಲು DC ಎಲ್ಲರೂ ಬಂದು ಅಲ್ಲಿ ಮಾಡ್ತಂತ ಹೇಳಿದ್ರು. ಇವಾಗ ಇಲ್ಲಿ ಪ್ರಾಬ್ಲಮ್ ಏನಂತಂದರೆ, ಸಂಜೆ ಸಾಬ್ ಸ್ಕೂಲ್ ಇದೆ, ಆಮೇಲೆ ಬಂದು ITI ಐತೆ, ಇಲ್ಲಿ ಜೂ ಇದೆ, ಇಲ್ಲಿ ಕಮಿಷನರ್ ಮನೆ ಇದೆ. ಕಮಿಷನರ್ ಅಂದರೆ ಮನೆ ಅಂದರೆ ಮನೆ ಅಲ್ಲ, ಅವ್ರದ್ದು ಗೆಸ್ಟ್ ಹೌಸು ಇಲ್ಲೇ ಪಕ್ಕದಲ್ಲಿ. ಈಗ ತೋರಿಸ್ತೀನಿ ನೋಡಿ ಅದನ್ನು, ಕ್ಯಾಮ್ರಾ ತೋರಿಸ್. ಅದೇ ಅದು ಇದೆ. ಆಮೇಲೆ ಬಂದು ಇಲ್ಲಿ ಸಾಬೆ ಗುಡಿ ಇದೆ, ಆಮೇಲೆ ಬಂದು ಬ್ಯಾಂಕ್ ಇದೆ. ಇಲ್ಲಿ ಎಲ್ಲ ಭಾಳ ತೊಂದರೆಗಳು ಆಗ್ತದಾವೆ. ಇಲ್ಲಿ ಇಲ್ಲೆಲ್ಲಿದ್ದ hospete ಗೆ ಹೋಗೋಕೆ ಕೂಡ ಭಾಳ ತೊಂದರೆ. ಸ್ಕೂಲ್ ಹುಡುಗರದು ಭಾಳ ಈ ಪರಿಸ್ಥಿತಿ ಥರ ಇಲ್ಲ. ಜೂ ಅಲ್ಲಿ ತಗೊಂಡು ಅವಾಗ ಅಲ್ಲಿ ಹೋದ್ರು ಅದು ಬೇಡ ಮಾತಾಡೋದು ನಾವು. ನಮಗೆ ಭಾಳ ತೊಂದರೆ ಆಗತೈತಿ ಇದು. ಇದನ್ನು ನಮಗೆ ಏನಿದ್ರು ಕೂಡ ನೀವು ದಯಮಾಡಿ ನಮಗೆ ಇದು ನಮಗೆ ಬ್ರಿಡ್ಜಾಗಿ ಕೊಡ್ಬೇಕಂತೇಳಿ ನಾವು ಕೇಳ್ಕೊಂತ ಇದೀವಿ. ಅಂದರೆ ಒಂದು 20 ನಿಮಿಷನ ನಿಂದಿರ್ಬೇಕು, 20-25 ನಿಮಿಷ ಕಂಪಲ್ಸರಿಗೆ. 1000 ಇಲ್ಲ, ಆ ಕಡೆಗೆ 500, ಈ ಕಡೆಗೆ 500, ಒಂದು ಸೈಡಿಗೆ 1000 ನಿಂದ್ರಲ್ಲ. ಆ ಕಡೆಗೆ ಒಂದು 300, ಈ ಕಡೆಗೆ ಒಂದು 400. ಈ ಕಡೆಯಿಂದ ಜಾಸ್ತಿ, ಸಿಟಿಗಳ್ದು ಬರೋ ಕಡಿಮೆ ಅಲ್ಲಿ. ಈ ಸೈಡ್ ಏನು ಆಫೀಸ್ಗಳಿಲ್ಲಲ್ಲ, ಎಲ್ಲ ಆಫೀಸ್ಗಳಿರೋವಲ್ಲ ಆ ಕಡೆನಾ. ಮತ್ತು ಅದಕ್ಕೆ ಅದು ಜಲ್ದಿ ಎತ್ತಲ್ಲ ಆತ, ಏನಿಲ್ಲ ಆತ ಇಷ್ಟ ಬಂದಂಗೆ ಆತ ಮಾಡ್ತಾನ. ಏನನ್ನ ಹೇಳಕ್ಕೆ ಹೋದರೆ ಏ ನಿಂದು ಏನೈತೆ ಅಷ್ಟೇ ಹೋಗಂತಾರ.
ದಾರಿ ಕಾಮನಿ ಹಾಸ್ಪಿಟ್ಲ್ ಒಂದು ಇದೆ, ಅಲ್ಲಿ ಡೆಲಿವರಿ ಆಗ್ಬೇಕಂದ್ರೆ ಭಾಳ ಕಷ್ಟ ಆಗ್ತಿದೆ. ದಯವಿಟ್ಟು ಇದನ್ನೊಂದು ಮಾಡಿಕೊಡ್ಬೇಕಂತ ರಾಜ್ಯ ಸರ್ಕಾರದಲ್ಲಿ ಮನವಿ ಮಾಡಿಕೊಳ್ತೀವಿ.
ಭಾರತೀಯ ಮೂಲದ ನಾಸಾ ಗಗನಯಾತ್ರಿ ಸುನಿತಾ ವಿಲಿಯಮ್ಸ್ ಹಾಗೂ ಅವರ ಸಹೋದ್ಯೋಗಿ ಬುಚ್ ವಿಲ್ಮೋರ್ ಮೂರನೇ ಬಾರಿಗೆ ಯಶಸ್ವಿಯಾಗಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣವನ್ನ ಪ್ರವೇಶಿಸಿದ್ದು ಇತಿಹಾಸ ಸೃಷ್ಟಿಸಿದ್ದಾರೆ.
Lots of cheering here in the room, big hugs. Suni Williams coming through in her blue flight suit.
And followed shortly behind by Commander of Starliner, Butch Wilmore, now back on the space station, the third visit for both astronauts and the first crewed flight test of the Starliner spacecraft.
ಭಾರತೀಯ ಮೂಲದ ನಾಸಾ ಗಗನಯಾತ್ರಿ ಸುನಿತಾ ವಿಲಿಯಮ್ಸ್ ಹಾಗೂ ಅವರ ಸಹೋದ್ಯೋಗಿ ಬುಚ್ ವಿಲ್ಮೋರ್ ಬೋಯಿಂಗ್ ಸಂಸ್ಥೆಯ ಸ್ಟಾರ್ಲೈನರ್ ಮೂರನೇ ಬಾರಿಗೆ ನೌಕೆಯಲ್ಲಿ ಯಶಸ್ವಿಯಾಗಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣವನ್ನು ಪ್ರವೇಶಿಸಿದ್ದಾರೆ. ಸುನಿತಾ ವಿಲಿಯಮ್ಸ್ ಅವರು ಮೂರನೇ ಬಾರಿಗೆ ಯಶಸ್ವಿ ಬಾಹ್ಯಾಕಾಶ ಯಾನ ಕೈಗೊಳ್ಳುವ ಮೂಲಕ ಇತಿಹಾಸವನ್ನೇ ಸೃಷ್ಟಿಸಿದ್ದು, ಈ ಜೋಡಿ 2024ರ ಮೇ 7ರಂದು ಸಂಚರಿಸಿದ್ದು, ಗುರುವಾರ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಸುರಕ್ಷಿತವಾಗಿ ಲ್ಯಾಂಡ್ ಆಗಿದೆ. ಈ ಖುಷಿಯ ಕ್ಷಣವನ್ನ ಸುನಿತಾ ವಿಲಿಯಮ್ಸ್ ನೃತ್ಯ ಮಾಡುವ ಮೂಲಕ ಸಂಭ್ರಮಿಸಿದ್ದು, ಈ ಸಂಭ್ರಮದ ಕ್ಷಣವನ್ನ ನಾಸಾ ಸಂಸ್ಥೆ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದೆ. ಈ ವಿಡಿಯೋಗೆ 4.8 ಮಿಲಿಯನ್ ವೀಕ್ಷಣೆಗಳು ಹಾಗೂ ಹಲವಾರು ಕಾಮೆಂಟ್ಗಳನ್ನು ಪಡೆದುಕೊಂಡಿದೆಯಲ್ಲದೆ ಗಗನಯಾತ್ರಿಗಳಿಗೆ ನೆಟ್ಟಿಗರು ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ.
ಇದಾಗಿತ್ತು ಇಂದಿನ Kannadanews. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.